Shamika, ಈಗ ಸ್ಕೂಲಲ್ಲಿ ಟೀಚರ್ಸ್ ಎಲ್ಲ ಏನಂತಾರೆ ನಿಂದೀಗ ಈ ರೀಲ್ಸ್ ಎಲ್ಲ ನೋಡುವಾಗ?
ಫುಲ್ ವೈರಲ್ ಆಗಿದೆ, ಚೆನ್ನಾಗಿ ಮಾಡ್ತೀಯ ಅಂತೆಲ್ಲ ಅಂತಾರೆ.
ಹೌದಾ? ಫ್ರೆಂಡ್ಸ್ ಏನಂತಾರೆ?
ಫ್ರೆಂಡ್ಸು ಚೆನ್ನಾಗಿ ಮಾಡ್ತೀಯ, ಚೆನ್ನಾಗಿ ಮಾಡ್ತೀಯ, ಚೆನ್ನಾಗಿ ಮಾಡ್ತೀಯ ಅಂತಾರೆ.
ಖುಷಿ ಆಗುತ್ತೆ.
ಹ್ಞೂ.
ಯಾರು ನಿಂದು ಬೆಸ್ಟ್ ಫ್ರೆಂಡು?
ಪೂಜಿತಾ.
ಪೂಜಿತಾ ಜೊತೆ ಎಲ್ಲ ರೀಲ್ಸ್ ಮಾಡೋ ಪ್ಲ್ಯಾನ್ ಇದೆಯಾ ನೆಕ್ಸ್ಟು?
ಹ್ಞೂ.
ಮಾಡಬೇಕು.
ಪೂಜಿತಾ ಮತ್ತು ಕಾರ್ತಿಕ್.
ಕಾರ್ತಿಕ್ ಯಾರು? ಅವನು Best friend.
ಅವನು ನನ್ನ ಬೆಸ್ಟ್ ಫ್ರೆಂಡೆ.
So ನಿಮ್ದೆಲ್ಲ ಗ್ರೂಪಾ?
friend. ಹಾಂ,
ಎಷ್ಟು ಜನ ಇದ್ದೀರಾ ಗ್ರೂಪಲ್ಲಿ?
ಮೂರೇ ಜನ.
ಅಯ್ಯೋ, ಮೂರು ಜನದ್ದೇ ಗ್ರೂಪು.
ಬೇರೆ ಇನ್ಯಾರು ಬರಲ್ಲ.
ಹಾಂ,
ಬೇರೆ ಇನ್ಯಾರು ಬರೋಕ್ಕಾಗಲ್ಲ. ಯಾಕಂದರೆ ಬರೋರು ನಾನು ಇದನ್ನ ಮಾಡಬೇಡ ಅದನ್ನ ಮಾಡಬೇಡ ಅಂದರೆ ನಾನು ಇಳ್ದಿರುವಾಗ ಅದನ್ನೇ ಮಾಡ್ತಾರೆ.
ಅಂದರೆ ನೀನು ಏನು ಮಾಡಬೇಡ ಅಂತ ಹೇಳ್ತೀಯಾ ಹೆಚ್ಚಾಗಿ ನಿನ್ನ ಫ್ರೆಂಡ್ಸ್ಗೆ?
ಅಂದರೆ ಒಬ್ಬೊಬ್ಬರು ಸುಮ್ಮ ಸುಮ್ಮನೆ ಸಿಲ್ಲಿ ರೀಸನ್ಸ್ಗೆಲ್ಲ ನನ್ನ ಹೋಗೆ ಬರೀ ಹೋಗೆ ಬರೀ ಅಂತ ಸುಮ್ಮ ಸುಮ್ಮನೆ ಏನೇನೋ ಅಂತಿರ್ತಾರೆ. ಅದಕ್ಕೆ ಅವ್ರು ಹಂಗಂದ್ರೆ ನಾನು ಎಂತಕ್ಕೆ ಮಾತಾಡಿಸ್ಬೇಕು ಅಂತ ಸುಮ್ಮನೆ ಹಿಂಗೆ ಮಾತಾಡ್ಸ್ಬೇಡ ಅಂತೀನಿ. ಆಮೇಲೆ ನೆಕ್ಸ್ಟ್ ಮಿನಿಟ್ಟಿಗೆ ಮಾತಾಡಿಸ್ತೀನಿ.
ಓ
ಹಂಗೆ ಹೇಳಿದಾಗ ನಾನು ಇಳ್ದಿರುವಾಗ ಮಾತಾಡಿಸ್ತಾರೆ, ಅದು ತುಂಬ ಬೇಜಾರಾಗ್ತದೆ.
ಶಮಿಕಾ, ಈಗ ನಿನಗೆ ತುಂಬ ಉದ್ದ ಕೂದಲಿದೆ, ಸ್ಕೂಲಲ್ಲಿ ಯಾರಾದರೂ ಕಮೆಂಟ್ ಮಾಡ್ತಾರೆ ತುಂಬ ಚಂದ ಇದೆ ನಿನ್ನ ಕೂದಲು, ಆಮೇಲೆ ಕೂದಲು ಎಳೆಯೋದು ಜುಟ್ಟು ಎಳೆಯೋದೆಲ್ಲ ಮಾಡ್ತಾರೆ ಫ್ರೆಂಡ್ಸು?
ನಾನು ನನ್ನ ಫ್ರೆಂಡ್ಸ್ ಎಲ್ಲ ಲೇಡಿ ಡಾನ್ ಲೇಡಿ ಡಾನ್ ಅಂತಾರೆ. ನಂಗೆ ಗೊತ್ತು ನಾನು
ಸೊ ವೀಕ್ಷಕರೇ, ಶಮಿಕಾ ಗೊತ್ತಾಯ್ತಲ್ಲ, ತುಂಬ ಹುಷಾರಾಗಿರ್ಬೇಕು. ಲೇಡಿ ಡಾನ್ ಬೇರೆ, ಬರೀ ಕರಿಮಣಿ ಮಾಲೀಕ ಅಂತ ರೀಲ್ಸ್ ಮಾಡೋದಲ್ಲ, ಲೇಡಿ ಡಾನ್ ಅಂತೆ ಸ್ಕೂಲಲ್ಲಿ. ಏನು ಮಾಡ್ತೀರಾ ಲೇಡಿ ಡಾನ್ ಅಂತ ಯಾಕೆ ಹೆಸರು ಬಂತು?
ಸುಮ್ಮ ಏನನ್ನ ಪೆನ್ಸಿಲ್ ಕದಿಯೋದು ಆ ಥರ ಏನಾನ ಮಾಡಿದ್ರೆ ಕಿತ್ಕೊಂಡು ಹೋಗ್ಬಿಟ್ಟು ಹಾಕೊಟ್ಬಿಡ್ತೀನಿ. ಹಾಕೊಟ್ಬಿಟ್ಟು ಆಮೇಲೆ ಹೋಗ್ಬಿಟ್ಟು ಹೇಳ್ತೀನಿ, ಹಿಂಗೆ ಮಾಡಿದ್ರೆ ಮತ್ತೆ ನಿನ್ನ ಪೆನ್ಸಿಲ್ ಕದ್ಬಿಡ್ತೀನಿ ಅಂತ. ಅದಕ್ಕೆ
ಓಕೆ, ಸೊ ಯಾರು ಏನು ಮಾಡ್ತಾರೆ ಹಂಗೆ ವಾಪಸ್ ಕೊಟ್ಬಿಡೋದು ಅವ್ರಿಗಲ್ಲೇ. ಓಕೆ, ಸೊ ಈ ಪೆನ್ಸಿಲ್ ಕದಿಯೋದೆಲ್ಲ ತಪ್ಪಲ್ವಾ ಸ್ಕೂಲಲ್ಲೆಲ್ಲ ಅಂತ ಫ್ರೆಂಡ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀಯಾ ಈ ಮಕ್ಕಳಿಗೆ?
ಹಂಗೆ ಮಾಡಬೇಡಿ, ಮಾಡ್ಬೇಕಂದ್ರೆ ಕೇಳ್ಬಿಟ್ಟೆ ತಗೊಳ್ಳಿ ಅಂತಂತೀನಿ.
ಓಕೆ, ಕೇಳ್ಬಿಟ್ಟು ತಗೊಂಡ್ರೆ ಒಳ್ಳೇದು, ಕದಿಬಾರ್ದು ಯಾವುದನ್ನು, ಅದು ಒಳ್ಳೆ ಅಭ್ಯಾಸ ಅಲ್ಲ.
ಹ್ಞೂ ಹ್ಞೂ ಹ್ಞೂ.